ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದಲ್ಲಿ ಇಂದು ನಡೆದ ಶೃಂಕೋನ ಶೃಂಗೇರಿ ಕೊಪ್ಪ ನರಸಿಂಹರಾಜಪುರ ಕ್ಷೇತ್ರ ಮಟ್ಟದ ಮಾಜಿ ಸೈನಿಕರ ವಾರ್ಷಿಕ ಸಮಾವೇಶ ನಡೆಯಿತು. ಬಸ್ ಸ್ಟ್ಯಾಂಡ್ನಿಂದ ಕಾಲ್ನಡಿಗೆ ಜಾಥಾದಲ್ಲಿ ಬಂದಂತಹ ಪ್ರಸ್ತುತ ಸೈನಿಕ ಸಂಘದ ಅಧ್ಯಕ್ಷರಾದ ಶ್ರೀ ಎನ್.ಕೆ. ವಿಜಯ್ ನಿಲುವಾಗಿಲೂರವರು ಮಾತನಾಡಿ, ತಮ್ಮ ಸಮಸ್ಯೆಯನ್ನು ಸರ್ಕಾರ ನಿರ್ಲಕ್ಷಿಸಬಾರದು, ಸರ್ಕಾರಿ ಕಚೇರಿಗಳಲ್ಲಿ ಮಾಜಿ ಸೈನಿಕರಿಗೆ ಗೌರವವನ್ನು ಕೊಡಬೇಕು ಎಂದು ಆಗ್ರಹಪಡಿಸಿದರು.
ನಾನು ಶೃಂಕೋನ ಮಾಜಿ ಸೈನಿಕರ ಸಂಘದ ಪ್ರೆಸಿಡೆಂಟ್ ಎನ್.ಕೆ. ವಿಜಯ ನಿಲುವಾಗಿಲು. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಪಥಸಂಚಲನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಪಥಸಂಚಲನ ಕಾರ್ಯಕ್ರಮ ಮತ್ತೆ ಯಾವ ಉದ್ದೇಶಕ್ಕೂ ಅಲ್ಲ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಈ ಪಥಸಂಚಲನ ಕಾರ್ಯಕ್ರಮವನ್ನು ಶೃಂಗೇರಿ, ಕೊಪ್ಪ, ನರಸಿಂಹರಾಜಪುರ 2 ವರ್ಷಕ್ಕೆ ಒಮ್ಮೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಿದ್ದೀವಿ. ಮತ್ತೆ ಯಾವ ಉದ್ದೇಶಕ್ಕೂ ಅಲ್ಲ, ಇದು ನಮ್ಮಲ್ಲಿ ಒಂದು ಒಗ್ಗಟ್ಟನ್ನು ಮೂಡಿಸುವ ಸಲುವಾಗಿ ಹಾಗೂ ನಾವು ಸೈನಿಕರನ್ನು ಒಟ್ಟು ಮಾಡೋದು ತುಂಬ ಕಷ್ಟ. ಇದು ತುಂಬ ಜನ ಹೊರಗಡೆ ಅಫಿಷಿಯಲ್ ಡ್ಯೂಟಿಲಿದ್ದಾರೆ, ಪೊಲೀಸ್ ಡ್ಯೂಟಿಲಿದ್ದಾರೆ, ಈ ಥರ ಬೇರೆ ಬೇರೆ ಡ್ಯೂಟಿಲಲ್ಲಿದ್ದಾರೆ. ಆದ್ದರಿಂದ ನಾವು ಸಂಡೇ ಭಾನುವಾರದ ದಿವಸನೇ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಿದ್ದೀವಿ. ಮತ್ತು ಇದರ ಮೂಲ ಉದ್ದೇಶ, ನಾವು 20 ವರ್ಷ, 15 ವರ್ಷ, 30 ವರ್ಷ, 33 ವರ್ಷ ಈ ಥರ ಸರ್ವೀಸ್ ಮಾಡಿಕೊಂಡು ಊರಿಗೆ ಬರ್ತೀವಿ. ಬಂದಾಗ ನಮಗೆ ಸಿಗುವಂಥ ಒಂದು ಸೌಲಭ್ಯಗಳು ನಮಗೆ ಸಿಗ್ತಾಯಿಲ್ಲ. ಕಾರಣ ಇಷ್ಟೇ, ಯಾಕೆ ಸಿಗ್ತಾಯಿಲ್ಲ ಅಂತ ಹೇಳಿದ್ರೆ, ಏನೋ ಸರ್ಕಾರದಿಂದ ಧೋರಣೆ ಮಾಡ್ತಿದ್ದಾರೆ, ನಮಗೆ ಸೈಟ್ ಕೊಡ್ತೀವಿ, ಇಲ್ಲ ನಮಗೆ ಜಾಗ ಮಂಜೂರು ಮಾಡ್ತೀವಿ ಅಂತ ಹೇಳ್ತಾರೆ ಬಿಟ್ಟರೆ ಯಾವುದೂ ಇದುವರೆಗೆ ಕೊಟ್ಟಿಲ್ಲ. ನಾವು ಜಾಗ ಹುಡ್ಕೊಂಡು ಹೋಗಿ ಕೇಳಿದರೂ ಸಮೇತ ಅಧಿಕಾರಿಗಳು DC ಆಗಲಿ ಯಾರೇ ಆಗಲಿ ಕೊಡ್ತಾಯಿಲ್ಲ ನಮಗೆ. ಕಾರಣ ಏನಂತ ನಮಗೆ ಗೊತ್ತಾಗಿಲ್ಲ. ಮತ್ತು ನಾವು ಯಾವ ಆಫೀಸಿಗೆ ಹೋಗಲಿ, ಅಧಿಕಾರಿ ಆದರೂ ಸಮೇತ ಅವರು ನಮಗೆ ಗೌರವ ಕೊಡಬೇಕು ಅನ್ನೋದು ನಾನು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀನಿ. ಮತ್ತು ಈ ಸಮ್ಮೇಳನವು ಪ್ರತಿ ವರ್ಷದಂತೆ ಈ ಸಾರಿ ನಾವು ಕೊಪ್ಪದಲ್ಲಿ ಇಟ್ಕೊಂಡಿದ್ದೀವಿ. ಶೃಂಕೋನ, ಶೃಂಗೇರಿ, ಕೊಪ್ಪ, ನರಸಿಂಹರಾಜಪುರ ಈ ಕಾರ್ಯಕ್ರಮವು ಇವತ್ತು ಯಶಸ್ವಿ ಆಗಲಿ ಎಂದು ಹಾರೈಸುತ್ತಾ ನನ್ನ ಈ ಅನಿಸಿಕೆಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸೈನಿಕರ ಸಂಘದ ಗೌರವ ಅಧ್ಯಕ್ಷ ಕ್ಯಾಪ್ಟನ್ ಗೋಪಾಲ್ರವರು ಮಾತನಾಡಿ ಸಮಸ್ಯೆಯ ಬಗ್ಗೆ ವಿವರಿಸಿದರು. ಕಾಲ್ನಡಿಗೆ ಜಾಥಾದಲ್ಲಿ ಭಾಗವಹಿಸಿದ ಮಾಜಿ ಸೈನಿಕರುಗಳು ಹಾಗೂ ಮಹಿಳೆಯರಿಗೆ ತುಳಸಿ ಜ್ಯುವೆಲ್ಲರ್ಸ್ನ ಮಾಲೀಕ ಹಾಗೂ ರಾಜಸ್ಥಾನಿ ಮಾರ್ವಾಡಿಗಳ ಸಂಘದ ಅಧ್ಯಕ್ಷರಾದ ಮಾಧುರಾಮ್ ಚೌಧರಿಯವರು ತಂಪು ಪಾನೀಯದ ವ್ಯವಸ್ಥೆಯನ್ನು ಮಾಡಿದರು. ಕೊನೆಯಲ್ಲಿ ಮಾಜಿ ಸೈನಿಕರುಗಳು ವಂದೇ ಮಾತರಂ ಎಂಬ ವೀರಾವೇಶದ ಘೋಷಣೆಯೊಂದಿಗೆ ಪುರಸಭಾ ಭವನಕ್ಕೆ ಹೆಜ್ಜೆ ಇಟ್ಟರು. ನ್ಯೂಸ್ ಹಬ್, ಕೊಪ್ಪ, ಚಿಕ್ಕಮಗಳೂರು.